ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಅನಿತಾ ಸೋಮನಾಥ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಇಸವಿಯಲ್ಲಿ ವೈಯಕ್ತಿಕ ದರ್ಶನದ ಸಂದರ್ಭದಲ್ಲಿ ನಾವು ಮೊದಲ ಬಾರಿ ಶ್ರೀ ಅಮ್ಮ ಭಗವಾನರನ್ನು ಭೇಟಿಯಾದೆವು. ಆ ಸಮಯದಲ್ಲಿ ನನ್ನ ಮಗಳು ನಾಲ್ಕನೇ ತರಗತಿಯಲ್ಲಿದ್ದಳು. ಅದು ಅವಳಿಗೆ ಮೊದಲ ಬಾರಿಯಾದ್ದರಿಂದ ಶ್ರೀ ಭಗವಾನರನ್ನು ಏನು ಕೇಳಬೇಕೆಂದು ಅವಳಿಗೆ ತಿಳಿದಿರಲಿಲ್ಲ. ನಿನಗೆ ಏನು ಬೇಕು ಎಂದು ಶ್ರೀ ಭಗವಾನ್ ವಿಚಾರಿಸಿದರು. ತನಗೆ ಸಮುದ್ರ ತೀರದ ಬಳಿ ಮನೆ ಬೇಕು ಎಂದು ಹೇಳಿದಳು. ಶ್ರೀ ಭಗವಾನರು ಮುಸಿಮುಸಿ ನಕ್ಕರು ಮತ್ತು ಅವಳು ಅದಕ್ಕಾಗಿ ಅಧ್ಯಯನ ಮಾಡಬೇಕೆಂದು ಹೇಳಿದರು. ಆ ಸಮಯದಲ್ಲಿ ನನ್ನ ಮಗಳು ಶಾಲೆಯಲ್ಲಿ ಕಷ್ಟಪಡುತ್ತಿದ್ದಳು. ಹಾಗಾಗಿ ಓದುವ ಇಚ್ಛೆ ಇಲ್ಲ ಎಂದು ಹೇಳಿದಳು. ಶ್ರೀ ಭಗವಾನರು ಆಕೆಗೆ ನೀನು B S C, M S C, P H D ಮಾಡುತ್ತೀಯಾ ಎಂದು ಹೇಳಿದರು. ಪದವಿಗಳು ಮತ್ತು ಕೋರ್ಸ್ಗಳ ಪಟ್ಟಿ ಮಾಡುತ್ತಲೇ ಹೋದರು. ಅವಳು ಆ ಸಮಯದಲ್ಲಿ ಕೋರ್ಸ್ಗಳನ್ನು ಗ್ರಹಿಸಲಿಲ್ಲ. ಇಲ್ಲ ಭಗವಾನ್, ನಾನು ಹೆಚ್ಚು ಓದಲು ಸಾಧ್ಯವಿಲ್ಲ ಎಂದು ಅವಳು ಉತ್ತರಿಸಿದಳು. ನೀನು ಕಾಲೇಜಿಗೆ ಹೋಗು, ನಾನು ಅದನ್ನು ನೋಡಿಕೊಳ್ಳುತ್ತೇನೆ ಎಂದು ಶ್ರೀ ಭಗವಾನರು ಹೇಳಿದರು. ಅಂತಿಮವಾಗಿ ನನ್ನ ಮಗಳು ತನ್ನ B S C, M S C, M Phil ಮತ್ತು ಪಿಎಚ್ಡಿಯನ್ನು ಪೂರ್ಣಗೊಳಿಸಿದಳು ಮತ್ತು ಪ್ರಸ್ತುತ ತನ್ನ ಪೋಸ್ಟ್ ಡಾಕ್ಟರೇಟ್ ಅಧ್ಯಯನವನ್ನು ಮುಂದುವರಿಸುತ್ತಿದ್ದಾಳೆ. ನಾವು ಒಮ್ಮೆ ಹಿಂತಿರುಗಿ ನೋಡಿದರೆ ನಮ್ಮ ಜೀವನದಲ್ಲಿ ನನ್ನ ಮಗಳೊಂದಿಗೆ ಮಾತ್ರವಲ್ಲ, ನನ್ನ ಮಗ, ಪತಿ ಮತ್ತು ನನ್ನೊಂದಿಗೂ ಸಹ ಅನುಗ್ರಹವು ಹೇಗೆ ಪ್ರವಹಿಸಿತು ಎಂಬುದನ್ನು ನಿರ್ಧರಿಸಲು ನಮಗೆ ಇನ್ನೂ ಸಾಧ್ಯವಾಗುತ್ತಿಲ್ಲ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ನಿಮ್ಮ ದೈವಿಕ ಪಾದ ಕಮಲಗಳಲ್ಲಿ ಶಾಶ್ವತವಾಗಿರಲು ಬಯಸುತ್ತೇನೆ.